Welcome back to Suma Mahesh YouTube channel. ಇವತ್ತು ವ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೊಸದಾಗಿ ವಿಡಿಯೋನ ನೋಡೋಂಥವ್ರು ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾನು ಕೂಡ ಯುಗಾದಿ ಹಬ್ಬದ ದಿನ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹಬ್ಬಕ್ಕೆ ಅಂತ ಹೇಳಿ ಅಮ್ಮನ ಮನೆಗೆ ಹೋಗಿದ್ದೆ. ಹಬ್ಬ ಎಲ್ಲ ತುಂಬ ಚೆನ್ನಾಗಾಯಿತು. ಹಬ್ಬ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಫೈವ್ ಡೇಸ್ ಅಲ್ಲೇ ಇದ್ದು ನೆನ್ನೆ ಸಂಜೆ ನಮ್ಮ ಮನೆಗೆ ಬಂದೆ. ಇನ್ನು ಬರುವಾಗ ಮೋಹಿತ್ನ ಅಲ್ಲೇ ಇರಿಸಿ ಕುಶಲ್ನ ಕರ್ಕೊಂಡು ಬಂದಿದ್ದೀನಿ. ಇಬ್ಬರೂ ಒಟ್ಟಿಗೆ ಇರಿಸಿದ್ರೆ ತುಂಬ ಗಲಾಟೆ ಮಾಡ್ತಾರೆ. ಅಮ್ಮನಿಗಂತೂ ಇಬ್ಬರೂ ಕಂಟ್ರೋಲ್ ಮಾಡೋಕ್ಕೆ ಆಗದೇ ಇಲ್ಲ, ಅಷ್ಟು ಗೋಳುಯ್ತಾರೆ. ಹಾಗಾಗಿ ಒಬ್ಬನ ಇರಿಸಿ ಒಬ್ಬನ ಕರ್ಕೊಂಡು ಬಂದಿದ್ದೀನಿ. ಇವತ್ತು ರಾಮನವಮಿ ಹಬ್ಬ ಇರೋದ್ರಿಂದ ಮನೇಲಿ ದೀಪ ಹಚ್ಚಿ ನೈವೇದ್ಯ ಎಲ್ಲ ಮಾಡಿ ದೇವ್ರ ಪೂಜೆನ ಮಾಡಬೇಕು. ಹಾಗಾಗಿ ನಾನು ಕೂಡ ಅಮ್ಮನ ಮನೆಯಿಂದ ನಿನ್ನೆ ಸಂಜೆನೇ ಬಂದೆ. ಇನ್ನು ಮಹೇಶ್ ಅವರು ನಾರ್ಮಲಾಗಿ ಪೂಜೆ ಎಲ್ಲ ಮಾಡ್ತಾರೆ, ಆದರೆ ನೈವೇದ್ಯ ಎಲ್ಲ ಮಾಡಿ ಪೂಜೆ ಮಾಡೋದಕ್ಕೆ ಅಷ್ಟು ಗೊತ್ತಾಗಲ್ಲ ಅವ್ರಿಗೆ. ನಿನ್ನೆ ಸಂಜೆ ಅಮ್ಮನ ಮನೆಯಿಂದ ಬಂದಮೇಲೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು. ಮನೆಯೆಲ್ಲ ಕ್ಲೀನ್ ಮಾಡಿ ಹಾಗೆಯೇ ಪೂಜೆಗೆ ಬೇಕಾಗಿರೋ ಪೂಜೆ ಸಾಮಾನು ಮತ್ತು ನೈವೇದ್ಯಕ್ಕೆ ಬೇಕಾಗಿರೋ ಹಣ್ಣೆಲ್ಲ ರಾತ್ರಿಯೇ ತರಿಸಿಟ್ಕೊಂಡಿದ್ದೆ. ಇವತ್ತು ಹಬ್ಬ ಇರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸಗಳೆಲ್ಲ ಮುಗಿಸಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬಿಟ್ಟು ಹಾಗೆಯೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಇನ್ನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು. ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡು ಜೊತೆಗೆ ದೇವ್ರ ಮನೆಯೆಲ್ಲನೂ ಕ್ಲೀನ್ ಮಾಡಿ ದೇವ್ರ ಪೂಜೆಗೆ ರೆಡಿ ಮಾಡಿಕೊಂಡೆ. ಇನ್ನು ರಾಮನವಮಿಗೆ ವಿಶೇಷವಾಗಿ ನೈವೇದ್ಯಕ್ಕೆ ಪಾನಕ, ಮಜ್ಜಿಗೆ ಮತ್ತು ಕೋಸಂಬರಿನ ಮಾಡ್ತಾರೆ. ಅದನ್ನೇ ನೈವೇದ್ಯ ಮಾಡಿ ಇಟ್ಟು ಪೂಜೆನ ಮಾಡೋಂಥದ್ದು. ಹಾಗಾಗಿ ನಾನು ಕೂಡ ನೈವೇದ್ಯಕ್ಕೆ ಪಾನಕ, ಮಜ್ಜಿಗೆ, ಕೋಸಂಬರಿನ ಮಾಡೋದಕ್ಕೆ ಇವಾಗ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ.
ತನು ಅಂತೂ ಇವಾಗ ಸಿಕ್ಕಾಪಟ್ಟೆ ಮಾತಾಡೋದು ಕಲ್ತಿದ್ದಾಳೆ. ಪ್ರತಿಯೊಂದನ್ನು ಕೂಡ ಮಾತಾಡೋದಕ್ಕೆ ಟ್ರೈ ಮಾಡ್ತಾಳೆ. ಅವಳು ಮಾತಾಡೋದನ್ನು ಕೇಳೋದಕ್ಕೆ ಒಂಥರ ಚಂದ, ಮತ್ತು ಅವಳ ಮಾತನ್ನು ಅರ್ಥ ಮಾಡ್ಕೊಳ್ಳೋದಕ್ಕೇ ಸ್ವಲ್ಪ ಟೈಮ್ ಬೇಕು ನಮಗೆ. ಅದನ್ನೆಲ್ಲ ನೋಡ್ತಿದ್ರೆ ಏನೋ ಒಂಥರ ಖುಷಿ ಅನಿಸುತ್ತೆ. ಮನೇಲಿ ಮಕ್ಕಳು ಮನೆ ತುಂಬ ಓಡಾಡಿಕೊಂಡು ಖುಷಿ ಖುಷಿಯಾಗಿ ನಗ್ನಗ್ತಾ ಆಟ ಆಡ್ತಾ ಇದ್ದರೆ ನೋಡೋದಕ್ಕೂ ಕೂಡ ನಮಗೆ ತುಂಬ ಖುಷಿ ಆಗುತ್ತೆ. ಇನ್ನು ಮನೇಲಿ ಏನೇ ಕೆಲಸ ಕಾರ್ಯಗಳಿದ್ರೂ ಕೂಡ ಬೇಗನೆ ಮುಗಿಸಿ ಮಕ್ಳುಗಳ ಜೊತೆ ಕುತ್ಕೊಂಡು ಆಟ ಆಡಬೇಕು ಮತ್ತು ಅವ್ರ ಜೊತೆ ಮಾತಾಡ್ತಾ ಟೈಮ್ ಪಾಸ್ ಮಾಡಬೇಕು ಅಂತ ಅನಿಸುತ್ತೆ. ಇನ್ನು ಇವಾಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಮಕ್ಕಳು ಕೂಡ ಮನೇಲೇ ಇರ್ತಾರೆ. ಅವರು ನೋಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ. ಮನೆ ಕೆಲಸಗಳೆಲ್ಲ ಬೇಗ ಮುಗಿಸಿ ಅವ್ರ ಜೊತೆ ಆಟ ಆಡ್ತಾ ಇದ್ದರೆ ಟೈಮ್ ಆಗೋದೇ ಗೊತ್ತಾಗೋದಿಲ್ಲ. ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಾಯಿತು. ಇವಾಗ ದೇವ್ರ ಹತ್ರ ಇಡೋದಕ್ಕೆ ಚಿಕ್ಕದಾಗಿರೋ ಬೌಲ್ಗಳನ್ನ ತಗೊಂಡಿದ್ದೀನಿ. ಪಾನಕ, ಮಜ್ಜಿಗೆ ಮತ್ತು ಕೋಸಂಬರಿನ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ದೇವ್ರ ಮನೇಲಿ ದೇವ್ರ ಹತ್ರ ದೀಪನ ಹಚ್ಚಿ ಆಮೇಲೆ ನೈವೇದ್ಯನ ಇಟ್ಟು ದೇವ್ರ ಪೂಜೆನ ಮಾಡ್ಕೋತಾ ಇದ್ದೀನಿ. ಹಬ್ಬ ಯಾವುದೇ ಇದ್ದರೂ ಕೂಡ ಹಬ್ಬದ ದಿನ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ನೈವೇದ್ಯ ಮಾಡಿ ದೇವ್ರ ಪೂಜೆ ಮಾಡಿದ್ರೇ ಮನಸ್ಸಿಗೆ ಸಮಾಧಾನ ಅನಿಸೋದು. ಮನೇಲಿ ಪೂಜೆ ಮಾಡೋದ್ರಿಂದ ಮನೇಲಿರೋ ನೆಗೆಟಿವಿಟಿ ಎಲ್ಲ ಕಡಿಮೆ ಆಗುತ್ತೆ, ಮನೇಲಿ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಇನ್ನು ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಕುಶಲ್ ಕೂಡ ಸ್ನಾನ ಮುಗಿಸ್ಕೊಂಡು ಬಂದು ಅಮ್ಮ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿ ಅವನು ಕೂಡ ದೇವ್ರ ಪೂಜೆನ ಮಾಡ್ದ. ಕುಶಲ್ ಕೂಡ ಒಬ್ಬನೇ ಇರೋದ್ರಿಂದ ತುಂಬ ಬೇಜಾರು ಮಾಡ್ಕೋತಾ ಇದ್ದ. ಇನ್ನು ಇಬ್ಬರು ಇದ್ದರೆ ಗಲಾಟೆ ಮಾಡೋದು, ಒಬ್ಬರ ಮೇಲೆ ಒಬ್ಬರು ಕಂಪ್ಲೇಂಟ್ ಹೇಳೋದು ಇದೇ ರೀತಿ ಮಾಡ್ತಾರೆ. ಆದರೆ ಒಬ್ಬೊಬ್ಬರೇ ಇದ್ದರೆ ಬೇಜಾರು ಮಾಡ್ಕೋತಾರೆ. ಇನ್ನು ಆಚೆ ಕಡೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲು, ಆಚೆ ಕಡೆ ಬಿಟ್ಟರೆ ಆಟ ಆಡಿ ಬಿಸಿಲಲ್ಲಿ ಟಯರ್ಡ್ ಆಗ್ತಾನೆ ಅಂತ ಹೇಳಿ ಮನೇಲೇ ಆಟ ಆಡು ಅಂತ ಹೇಳ್ದೆ ಅವನು ಕೂಡ ಆಟ ಆಡ್ತಾ ಇದ್ದ. ನೈವೇದ್ಯ ಎಲ್ಲ ರೆಡಿ ಮಾಡಿ ದೇವ್ರ ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ ಟೈಮ್ ಬಂದು ಹತ್ತುವರೆನೇ ಆಯಿತು. ಇನ್ನು ತಿಂಡಿ ಏನು ರೆಡಿ ಮಾಡಿರಲಿಲ್ಲ ನಾನು. ಇನ್ನು ತಿಂಡಿ ಮಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ, ಮತ್ತು ಮಧ್ಯಾಹ್ನದ ಊಟಕ್ಕೆ ಅಡುಗೆ ಕೂಡ ಮಾಡಬೇಕಿತ್ತು. ಹಾಗಾಗಿ ಒಟ್ಟಿಗೆ ಅಡುಗೆ ಮಾಡೋಣ ಅಂತ ಹೇಳಿ ರೈಸ್ ಮಾಡಿ ರಸಂ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ರಸಂ ಸಾಂಬಾರು ಮಾಡೋದ್ರಿಂದ ಬೇಗ ಕೂಡ ಆಗುತ್ತೆ ಮತ್ತು ಟೈಮ್ ಕೂಡ ಜಾಸ್ತಿ ತಗೊಳ್ಳೋದಿಲ್ಲ. ಹಾಗಾಗಿ ರೈಸ್ ಮಾಡಿ ರಸಂ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಒಂದು ಕಡೆ ರೈಸ್ನ ಮಾಡ್ಕೊಂಡಾಯಿತು. ಇವಾಗ ಇನ್ನೊಂದು ಕಡೆ ರಸಂ ಸಾಂಬಾರನ್ನ ಮಾಡೋದಕ್ಕೆ ಬೇಳೆ ಮತ್ತು ಟೊಮೊಟೊನ ಕೂಗಿಸ್ಕೊತಾ ಇದ್ದೀನಿ.
ಸಾಂಬಾರೆಲ್ಲ ರೆಡಿ ಆಯಿತು. ಇನ್ನು ರಸಂ ಸಾಂಬಾರಿಗೆ ನಂಚ್ಕೊಳ್ಳೋದಕ್ಕೆ ಹಪ್ಪಳ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮನೇಲೇ ಹಪ್ಪಳ ಇತ್ತು, ಅದನ್ನು ಕೂಡ ಎಣ್ಣೆಗೆ ಹಾಕಿ ಬೇಯಿಸ್ಕೊಂಡಿದ್ದಾಯಿತು. ಇವಾಗ ಊಟ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಪೂಜೆ ಎಲ್ಲ ಮುಗಿಸಿ ಊಟ ಮಾಡೋಷ್ಟರಲ್ಲಿ ಟೈಮ್ ಬಂದು ಹನ್ನೊಂದುವರೆನೇ ಆಯಿತು. ಕುಶಲ್ಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ದು ಸುಸ್ತಾಗಿತ್ತು. ಬೇಗ ಊಟ ಹಾಕ್ಕೊಡಿ ಅಮ್ಮ ಅಂತ ಹೇಳಿ ಕೇಳ್ತಾ ಇದ್ದ. ಇನ್ನು ನಾನು ಮತ್ತು ಕುಶಲ್ ಇಬ್ಬರು ಒಟ್ಟಿಗೆ ಕುತ್ಕೊಂಡು ಊಟನ ಮಾಡಿದ್ವಿ. ಬೆಳಿಗ್ಗೆ ಮಾಡಿಟ್ಟಿರೋ ಪಾನಕ ಹಾಗೇ ಇತ್ತು, ಯಾರೂ ಕೂಡ ಕುಡ್ದಿರಲಿಲ್ಲ. ಇವಾಗ ಕುಡಿಯೋದಕ್ಕೆ ಕೊಡ್ತಾಯಿದ್ದೀನಿ. ಇನ್ನು ಹಣ್ಣನ್ನ ಕಟ್ ಮಾಡಿದ್ಮೇಲೆ ಸಿಪ್ಪೆನ ಬೌಲ್ ರೀತಿ ಮಾಡಿ ತೊಳೆದು ಹಾಗೆ ಇಟ್ಟಿದ್ದೆ. ಇವಾಗ ಅದಕ್ಕೇ ಪಾನಕನ ಹಾಕಿ ಕುಡಿಯೋದಕ್ಕೆ ಕೊಡ್ತಾಯಿದ್ದೀನಿ. ಕುಶಲ್ಗಂತೂ ನೋಡಿದ ತಕ್ಷಣವೇ ತುಂಬಾ ಇಷ್ಟ ಆಯಿತು.
ಕುಶಾಲ್ ಬಾ, ಜ್ಯೂಸ್ ಕೇಳ್ದಲ್ಲ, ತಗೋ ಹಿಡ್ಕೊ, ಇದರಲ್ಲೇ ಕುಡಿ, ಚೆನ್ನಾಗಿರುತ್ತೆ. ನಿಧಾನ ಸರಿಯಾಗಿ ಇಟ್ಕೋ.
ಚೆನ್ನಾಗೈತೆ ಅಮ್ಮ.
ಚೆನ್ನಾಗೈತಾ? ಕುಡಿಯೋಗು ನಿಧಾನ.
ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.